ಕರ್ಮ ಸಿದ್ಧಾಂತ ಪ್ರಕಾರ ನಾವು ಮಾಡಿದ ಕಾರ್ಯದ ಮೇಲೆ ಅಥವಾ ಕರ್ಮದ ಮೇಲೆ ನಮ್ಮ ಬದುಕು ನಿರ್ಧಾರ ಆಗುತ್ತೆ ಅನ್ನೋದಾದರೆ ದೇವರನ್ನು ಪೂಜಿಸುವ ಫಲ ಏನು? ಅಥವಾ ದೇವರ ಪೂಜೆಯಿಂದ ನಮ್ಮ ಪಾಪ ಕಳೆಯುತ್ತದೆಯೇ? ಒಂದು ವೇಳೆ ಇಲ್ಲ ಅಂದರೆ ಒಳ್ಳೆ ಕಾರ್ಯವನ್ನು ಮಾತ್ರ ಮಾಡುತ್ತಾ ಇರಬಹುದಲ್ವಾ ಅನ್ನೋದು ಪ್ರಶ್ನೆ. ದೇವರು ಕೂಡ ನಮ್ಮ ಕರ್ಮದ ಫಲವನ್ನು ಅನುಭವಿಸಲೇಬೇಕು ಅಂತ ಹೇಳಿದ್ದಾನೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಅಂದರೆ ಬೇಸಿಕಲಿ ಅವ್ರ ಪ್ರಶ್ನೆ ಏನಂತಂದರೆ, ನಮ್ಮ ಕರ್ಮಗಳಿಂದ ನಮ್ಮ ಬದುಕು ನಿರ್ಧಾರ ಆಗುತ್ತೆ ಅನ್ನೋದಾದರೆ ದೇವ್ರ ಪೂಜೆ ಯಾಕೆ ಮಾಡಬೇಕು ಅಂತ ಅಲ್ವಾ? ಕರ್ಮಗಳು ನಾವು ಒಳ್ಳೆ ಕೆಲಸ ಮಾಡಿದರೆ ಸಾಕಲ್ವಾ ಅನ್ನೋದಷ್ಟೇ ಪ್ರಶ್ನೆ ಅವ್ರದ್ದು. ಒಳ್ಳೆ ಕಾರ್ಯನ ಮಾಡ್ತಾ ಇರಬಹುದಲ್ವಾ ಅಂಥೇಳಿ ಅವರ ಪ್ರಶ್ನೆಗೆ ಅವ್ರ ಹಿನ್ನೆಲೆಯಾಗಿ ಕೊಟ್ಟಿರೋದೇನೆಂದರೆ, ದೇವರು ಕೂಡ ಹೇಳಿದಾನೆ ನಮ್ಮ ಕರ್ಮದ ಫಲವನ್ನು ನಾವು ಅನುಭವಿಸಲೇಬೇಕು ಅಂತ.
ತುಂಬ ತುಂಬ ಆಳವಾದ ಪ್ರಶ್ನೆ ಇದೆ ಅದರಲ್ಲಿ. ಅಂದರೆ ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆಯದಾಗತ್ತೆ, ಕೆಟ್ಟ ಕೆಲಸ ಮಾಡಿದಾಗ ಕೆಟ್ಟದಾಗತ್ತೆ, ಇಷ್ಟೇ ಕರ್ಮ ಸಿದ್ಧಾಂತ ಅಂದರೆ ಇಷ್ಟೇ ಅಲ್ವಾ? ಆಗ ದೇವರ ಪೂಜೆಯೆಲ್ಲ ಮಾಡೋಲ್ಲ ಒಬ್ಬ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾನೆ, ಅವನಿಗೆ ಒಳ್ಳೇದಾಗತ್ತಾ ಇಲ್ವಾ ಅಂತ ಅವ್ರು ಕೇಳ್ತಾ ಇರೋ, ಒಳ್ಳೇದಾಗತ್ತಲ್ವ, ಆಗಬೇಕಲ್ವ ಈ ಸೂತ್ರದ ಪ್ರಕಾರ ಅಂತ. ಆಗತ್ತೆ. ಆದರೆ ಇಲ್ಲಿ ಒಂದೇನಿದೆ ಅಂತ ಅಂದರೆ, ಯಾವುದನ್ನು ಮಾಡಬೇಕಾಗಿದೆಯೋ ಅದನ್ನು ಮಾಡದೇ ಇದ್ದಾಗ ಒಂದು ದೋಷ ಬರುತ್ತೆ. ಯಾವುದನ್ನು ಮಾಡಬೇಕಾಗಿದೆ ಅದನ್ನು ಮಾಡದೇ ಇದ್ದಾಗ ಒಂದು ದೋಷ ಬರುತ್ತೆ, ಕರ್ತವ್ಯ ಅಂತ ಕರೆಸಿಕೊಳ್ಳುತ್ತೆ. ಕೆಲವು ಕರ್ತವ್ಯಗಳು ಅಂತ ಇರುತ್ತೆ ನಮಗೆ, ಪ್ರತಿ ವ್ಯಕ್ತಿಗೂ ಪ್ರತಿ ಜೀವಿಗೂ ಅವನದ್ದಾದ ಕರ್ತವ್ಯ ಅಂತ ಇರುತ್ತೆ. ಕರ್ತವ್ಯ ಮಾಡದೇ ಇದ್ದಾಗ ಅವನು ಬೇರೆ ಒಳ್ಳೆ ಕೆಲಸ ಮಾಡಿದಾನೆ, ಅದರಿಂದ ಒಳ್ಳೇದಾಗತ್ತೆ ಅನ್ನೋದು ಒಂದು ಅಂಶ ಇದೆ. ಲೋಪ ಅಂತ ಒಂದಿದೆಯಲ್ಲ, ಕರ್ತವ್ಯದ ಲೋಪ ಅಂತಿದೆಯಲ್ಲ, ಅದು ಪಾಪ ಕೊಡುತ್ತೆ, ಪಾಪವಾಗುವಂತೆ ಮಾಡುತ್ತೆ. ಕರ್ತವ್ಯ ಯಾವುದು ಅಂತ ಅಂದರೆ ಕೃತಜ್ಞನಾಗಿರೋದು ಅನ್ನೋದು ಒಂದು ಕರ್ತವ್ಯ, ಕೃತಜ್ಞನಾಗಿರಬೇಕು ಅಂತ. ಈಗ ಕೃತಜ್ಞತೆ ಅಂತ ಅಂದರೆ, ಈಗ ಉದಾಹರಣೆಗೆ ತಂದೆ ತಾಯಿಗಳು ಅಂತ ಅಂದಾಗ ತಂದೆ ತಾಯಿಗಳನ್ನು ಸೇವೆ ಮಾಡು ಅಂತ ಒಂದು ಜನರಲ್ ಆದ ಒಂದು ಕರ್ತವ್ಯ ಇದೆ ಎಲ್ಲ ಮನುಷ್ಯನಿಗೂ. ಈ ತಂದೆ ತಾಯಿಗಳ ಸೇವೆ ಮಾಡು ಅಂತ ಅಂದಾಗ ತಂದೆ ತಾಯಿಗಳು ಓಡಾಡೋದಕ್ಕಾಗದೆ ಹಾಸಿಗೆಯಲ್ಲಿ ಮಲ್ಕೊಂಡಾಗ ಸೇವೆ ಮಾಡು ಅಂತ ಅರ್ಥ ಅಲ್ಲ ಅದಕ್ಕೆ, ಅಲ್ವಾ?
Correct.
ಈಗ ಅವ್ರು ಗಟ್ಟಿಯಾಗಿದ್ದಾರೆ, ಅವ್ರಿಗೆ ಶಕ್ತಿ ಇದೆ, ಅವ್ರ ಹತ್ರ ಹಣನೂ ಇದೆ, ಅವ್ರು ಎಲ್ಲಿಗೆ ಬೇಕಾದರೂ ಓಡಾಡ್ಕೊಂಡು ಬರ್ತಾರೆ, ಅವ್ರಿಗೆ ಬೇಕಾದವ್ರು ಖರೀದಿ ಮಾಡ್ಕೊಳ್ಬಲ್ರು, ಅವ್ರಿಗೇನೂ ಕೊರತೆ ಇಲ್ಲ. ಹಾಗಾಗಿ ನಾನೇನು ಮಾಡಬೇಕಾದದ್ದಿಲ್ಲ ಅಂತ ನಾವು ಅಂದ್ಕೊಳ್ಬೇಕಂದ್ರೆ ಇಲ್ಲ ಅಂತಲೇ ಅಲ್ವಾ?
Yes
ಅವ್ರ ಹತ್ರ ಏನೋ ಇದ್ದಿರ್ಬೋದು, ನಾವೇನೋ ಮಾಡಬೇಕು ಅಂತ. ಈಗ ಅವ್ರಿಗೆ ಬಟ್ಟೆ ತಗೊಳಕ್ಕಾಗಲ್ಲ ಅಂತಲ್ಲ, ನಾವು ಹೋಗಿ ಬಟ್ಟೆ ಕೊಡಿಸ್ತೀವಿ.
yes
ಅವರಿಗೆಲ್ಲ ಸುತ್ತಕ್ಕಾಗಲ್ಲ ಅಂತಲ್ಲ, ನಾನು ಕರ್ಕೊಂಬಂದು ಎಲ್ಲೋ ಕರ್ಕೊಂಡೋಗಿ ತೋರಿಸ್ತೀನಿ ಅಲ್ವಾ? ಅವ್ರಿಗೆ ಪಕ್ಕದಲ್ಲೇ ಡಾಕ್ಟ್ರ್ ಇದ್ದಾರೆ, ಅವ್ರು ಹೋಗಿ ಬರ್ತಾರೆ, ಆದರೆ ನಾನು ವಿಚಾರಿಸ್ತೀನಿ. ಅವ್ರಿಗೆ ಆರಾಮ ಇರಲ್ಲ, ನಾವ್ಯಾವುದೋ ಊರಲ್ಲಿ ಇರ್ತೀವಿ, ಬರಬೇಕಾ ಅಂತ ಕೇಳ್ತೀವಿ, ಬೇಕು ಅಂದ್ರೆ ಹೋಗ್ತೀವಿ ಪಕ್ಕದಲ್ಲಿ. ನಾವು ಹೋದರೂ ಹೋಗದೇ ಇದ್ದರು ಡಾಕ್ಟ್ರ್ ಚಿಕಿತ್ಸೆಯಿಂದ ಅವ್ರು ತಗೊಂಡ ಟ್ಯಾಬ್ಲೆಟ್ಟಿಂದನೇ ಅವ್ರಿಗೆ ರೋಗ ಕಡಿಮೆ ಆಗಿದ್ದು, ನಾವು ಹೋಗಿ ಏನೂ ಮಾಡಿರೋಲ್ಲ. ಇದು ಇದೆಯಲ್ಲ, ಇದು ಯಾವ ಅಂಶ ಅಂದರೆ ಇದು ಕೃತಜ್ಞತೆಯ ಅಂಶ ಅಂತ.
exactly.
ಈ ಕೃತಜ್ಞತೆ ಅನ್ನೋದು ಕರ್ತವ್ಯ ಆಗುತ್ತೆ, ಅವನಿಗೆ ಬೇಕು ಬೇಡ ಅನ್ನೋ ವಿಷಯ ಇಲ್ಲ ಇಲ್ಲಿ. ಈ ಕೃತಜ್ಞತೆ ಎಲ್ಲೆಲ್ಲಿ ಇರುತ್ತೆ ಅಂದರೆ ನಾವು ಯಾವ ಯಾವುದರಿಂದ ಪಡೆದುಕೊಂಡಿರ್ತೇವೋ ಅಲ್ಲಿಗೆಲ್ಲ ಕೃತಜ್ಞತೆ ಸಲ್ಲಬೇಕು. ಸೃಷ್ಟಿಯಿಂದ ಪಡ್ಕೊಂಡಿರ್ತೀವಿ ನಾವು, ಇಡೀ ಸೃಷ್ಟಿಯಿಂದ ಪಡ್ಕೊಂಡಿರ್ತೀವಿ. ಯಾವ ಮನುಷ್ಯನೂ ತನ್ನ ಸುತ್ತಲ ಪರಿಸರದಿಂದ ಏನನ್ನೋ ಒಂದಿಷ್ಟನ್ನು ತೆಗೆದುಕೊಳ್ಳದೆ ರೂಪುಗೊಳ್ಳಲ್ಲ. ಪ್ರತಿ ಕ್ಷಣ ಪ್ರತಿ ಅಂಶ ನಾವು ಹೊರಗಡೆಯಿಂದಲೇ ತಗೊಂಡಿದ್ದು. ಒಂದು ಸಣ್ಣ ತುಣುಕು ಅಲ್ವ ನಾವು ಮೊದಲು ಕಾಣಿಸಿಕೊಂಡಿದ್ದು ಜೀವ. ಜೀವ ಅನ್ನೋದು ಮಾತ್ರ ನಾವು, ಅದಿಷ್ಟು ಸಣ್ಣದು, ಉಳಿದಂತೆ ಇರೋದು ಇಷ್ಟು ಇದೆಯಲ್ಲ, ಇದು ಹೊರಗಡೆಯಿಂದ ಬಂದಿರೋದೆ, ಮಣ್ಣಿನಿಂದ ಬಂದಿರೋದೇ ಈ ದೇಹ, ಇದರೊಳಗೆ ನೀರಿನಿಂದ ಬಂದಿರೋದಿದೆ, ಹೀಗೆ ಪಂಚಭೂತಗಳಿಂದ ಬಂದಿರೋದು.
Exactly.
ಮತ್ತು ಅದು ನೇರ ಪಂಚಭೂತಗಳಿಂದ ಹಿಂಗೆ ಬಂದಿರೋದು ಇಲ್ಲ, ಯಾರೋ ರೂಪಿಸಿರ್ತಾರೆ, ಯಾರೋ ಕೊಟ್ಟಿರ್ತಾರೆ, ಆಹಾರ ಯಾರೋ ಬೆಳೆದಿದ್ದು, ಅದನ್ನು ಅಡುಗೆ ಮಾಡಿದ್ಯಾರೋ, ಬಟ್ಟೆ ಯಾರೋ ನೇಯ್ದು ಕೊಟ್ಟಿದ್ದು ಅನ್ನೋದ್ರಿಂದ ಹಿಡಿದು ಯಾರೋ ನಮ್ಮನ್ನು ಸಾಕಿದ್ದು, ಯಾರೋ ನಮಗೆ ಅರಿವು ಕೊಟ್ಟಿದ್ದು ಅಂತ ಪ್ರತಿ ಮನುಷ್ಯನೂ ಸೃಷ್ಟಿಯಿಂದ ತೆಗೆದುಕೊಳ್ತಾ ಇರ್ತಾನಲ್ಲ, ಅದಕ್ಕಾಗಿ ಅವನು ಸೃಷ್ಟಿಗೆ ಕೃತಜ್ಞನಾಗಿರಬೇಕು. ಈಗ ಈ ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೇದಾಗತ್ತೆ ಅಂತ ಅವ್ರು ಹೇಳಿರೋ ಮಾತಿದೆಯಲ್ಲ, ಈ ಒಳ್ಳೆಯ ಕೆಲಸ ಅಂತ ಅದು ಯಾಕೆ ಕನ್ಸಿಡರೇಷನ್ನಲ್ಲಿ ಅಂತಂದರೆ, ಕೃತಜ್ಞನಾಗಿ ನೀನು ಕೆಲಸ ಮಾಡ್ತಾ ಇದ್ದಿ ಅಂತ, ನೀನೇನು ಪಡ್ಕೊಂಡಿದೆಯೋ ಅದನ್ನು ಅದಕ್ಕೂ ಮಿಗಿಲಾಗಿ ಕೊಡ್ತಾ ಹೋಗು ಅಂತ. ಇದು ದೇವತೆಗಳ ವಿಷಯ ಕೂಡ ಸಂಬಂಧಪಡುತ್ತೆ, ದೇವರ ವಿಷಯ ಕೂಡ ಸಂಬಂಧಪಡುತ್ತೆ. ಇಡೀ ಸೃಷ್ಟಿಯಲ್ಲಿರುವ ಇದರ ಹಿನ್ನೆಲೆಯಲ್ಲಿರುವ ಶಕ್ತಿಯೇ ದೇವರು. ಇಲ್ಲಿ ಎಲ್ಲ ಏನಿದೆಯೋ ಇದ್ರ ಒಳಗಡೆ ಎಲ್ಲ ಕಡೆಗೂ ದೇವರು ವ್ಯಾಪಿಸಿದ್ದಾನೆ, ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರಿದ್ದಾನೆ ಅಂತ ಅಂದರೆ ಎಲ್ಲದರ ಹಿಂದೊಂದು ಶಕ್ತಿ ಇದೆ, ಒಂದು ಚೈತನ್ಯ ಇದೆ, ಅದನ್ನೇ ದೇವರು ಅಂತ ನಾವು ಕರೀತಾ ಇರೋದು. ಅದಕ್ಕೊಂದು ಮೂರ್ತಿ, ಅದಕ್ಕೊಂದು ಆಕಾರ, ಅದಕ್ಕೊಂದು ಗುಡಿ, ಅದಕ್ಕೊಂದು ಸ್ವರೂಪ ಅದೆಲ್ಲ ಇದೆ, ಅದು ಬೇರೆ. ಆದರೆ ದೇವರ ಒಟ್ಟು ಸ್ವರೂಪ ಅಂತ ಹೇಳುವಾಗ ಏನು ಹೇಳ್ತೀವಿ, ಅವನು ಎಲ್ಲ ಕಡೆ ಇದ್ದಾನೆ ಅಂತಲೇ ಹೇಳ್ತೀವಿ. ಎಲ್ಲ ಕಡೆ ಇದ್ದಾನೆ ಅಂದರೆ ಏನಾಯ್ತು ಅವಾಗ? ಗೋಡೆಯೂ ದೇವರು, ನೆಲವೂ ದೇವರು, ಬೆಟ್ಟವೂ ದೇವರು ಅಂತಲೇ ಆಯ್ತಲ್ವಾ? ಇದೆಲ್ಲ ದೇವರು ಅಂದರೆ ಹೇಗೆ ಅಂದರೆ ಇದರ ಹಿಂದಿರುವ ಶಕ್ತಿ ದೇವರು ಅಂತ.
Exactly.
ಅದರಿಂದೆಲ್ಲ ಪಡ್ಕೊಂಡಿದ್ದೀವಿ ಅಂತ ಅಂದರೆ ಅದರ ಹಿಂದಿರುವ ಆ ಶಕ್ತಿಯಿಂದಲೂ ನಾವು ಪಡ್ಕೊಂಡಿದ್ದೀವಿ. ಅದರಿಂದಾಗಿ ಆ ಶಕ್ತಿಗೆ ಕೃತಜ್ಞತೆ ಅನ್ನೋದು ಸಲ್ಲಬೇಕಾಗತ್ತೆ.
Yes yes.
ಪ್ರತಿ ವಸ್ತುವಿಗೂ ನಮ್ಮಲ್ಲೊಂದು ಅಧಿದೇವತೆ ಅಂತ ಒಂದು ಕರೀತಾರೆ, ಅಧಿದೇವತೆಗಳು ಅಂತ. ಈಗ ಉದಾಹರಣೆಗೆ ಈಗ ಆಯುಧ ಪೂಜೆ ಬರುತ್ತೆ ನವರಾತ್ರಿ ಕೊನೆಯಲ್ಲಿ. ಆಯುಧ ಪೂಜೆ ಅಂತ ಅಂದರೆ ಅದು ಹೊರಗಡೆಯಿಂದ ಆಯುಧಕ್ಕೆ ಪೂಜೆಯೂ ಹೌದು, ಆದರೆ ನಿಜವಾದ ಪೂಜೆ ಯಾರಿಗೆ ಅಂದರೆ ಆಯುಧಾಭಿಮಾನಿ ದೇವತೆಗಳಿಗೆ. ಆಯುಧದ ಹಿಂದೆ ಇರುವ ಒಂದು ಶಕ್ತಿ ಇದೆ ಅದಕ್ಕೆ. ಹಾಗೆ ವಾಹನ ಪೂಜೆ ಅಂತ ಮಾಡ್ತೀವಿ ನಾವು. ಅದೇನು ವಾಹನಕ್ಕೆಲ್ಲ ಪೂಜೆ ಅಂತ ಅಂದರೆ ವಾಹನದ ಹಿಂದೊಂದು ಶಕ್ತಿ ಇದೆ, ಒಂದು ಅಧಿದೇವತೆ ಇದೆ, ಅದಕ್ಕೆ ಆ ಪೂಜೆ ಸಲ್ಲತ್ತೆ ಅಂತ. ಇದು ಕೃತಜ್ಞತೆ. ಈ ಕೃತಜ್ಞತೆ ಸಲ್ಲಿಸದೆಯೂ ಸತ್ಕಾರ್ಯ ಮಾಡಿದಾಗ ಪುಣ್ಯ ಬರಲ್ವಾ ಅಂದ್ರೆ ಬರುತ್ತೆ. ಆದರೆ ಈ ಕೃತಜ್ಞತೆ ಸಲ್ಲಿಸದೇ ಇದ್ದಿದ್ದರಿಂದಾಗಿ ಒಂದು ಪಾಪ ಬರುತ್ತೆ.
ಹಾಗಾಗಿ ಪೂಜೆ ಅಥವಾ ದೇವರ ಉಪಾಸನೆ ಅಂತ ಅಂದಾಗ ಅದರ ಮೊದಲ ಕಾರಣ ಯಾವುದು ಅಂದರೆ ಈ ಕೃತಜ್ಞತೆಯ ಸಮರ್ಪಣೆ. ಎರಡನೆಯದ್ದು ಇನ್ನೊಂದು ಯಾವುದು ಅಂದರೆ, ನನಗೇನೋ ಬೇಕು ಅಂತಂದಾಗ ದೇವರನ್ನು ಆಶ್ರಯಿಸೋದು. ಬೇಕು ಅಂತ ಕೇಳಿಕೊಂಡು ಯಾವುದೋ ಒಂದನ್ನು ಮಾಡಿದರೆ ದೇವರು ನನಗೆ ಒಳ್ಳೇದು ಮಾಡ್ತಾನೆ, ನನ್ನ ಕೆಡುಕು ನಿವಾರಣೆ ಮಾಡ್ತಾನೆ, ಬೇಕಾದ ಕೊಡ್ತಾನೆ ಅಂತ ಒಂದಿದೆ. ಅದಲ್ಲದ ದೇವತಾ ಉಪಾಸನೆ ಅಂತ ಒಂದಿದೆ. ಏನೂ ಬೇಡೋಲ್ಲ, ಆದರೆ ಮಾಡೋದು. ಉದಾಹರಣೆಗೆ ಈ ಸಂಧ್ಯಾ ವಂದನೆ ಅಂತ ಕರೀತಾರೆ, ಸಂಧ್ಯಾ ಕಾರ್ಯ ಅಂತ ಕರೀತಾರೆ. ಆ ಸಂಧ್ಯಾ ಕಾರ್ಯ, ಸಂಧ್ಯಾ ವಂದನೆ ಅಂದರೆ ಏನು ಅಂದರೆ, ಅದೊಂದು ದೊಡ್ಡ ಚರ್ಚೆ ನಮ್ಮಲ್ಲಿ ಬಹಳ ಕಾಲ ನಡೆದಿದೆ ಶಾಸ್ತ್ರಗಳಲ್ಲಿ. ಈ ಸಂಧ್ಯಾ ಕಾರ್ಯಗಳಿಗೆ ಫಲ ಇದೆಯಾ ಇಲ್ವಾ ಅಂತ. ಫಲ ಇದೆಯಾ ಇಲ್ವಾ ಅಂದ್ರೇನು, ನೀನು ಸತ್ಯನಾರಾಯಣ ಪೂಜೆ ಮಾಡಿದರೆ ಏನೋ ಸಿಗತ್ತೆ ಅಂತ ಇದೆಯಲ್ಲ, ಹಂಗೆ ಈ ಥರದ ನಿತ್ಯ ಮಾಡೋದಕ್ಕೆ ಫಲ ಇದೆಯಾ ಇಲ್ವಾ ಅಂದರೆ ಫಲ ಇಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ. ನಿತ್ಯ ಕರ್ಮಣಾಂ ಫಲಾಭಾವ ಅಂತ. ಪ್ರತಿನಿತ್ಯ ನೀ ದೇವರಿಗೆ ಅಂತ ಏನನ್ನೋ ಒಂದು ಬಂದಿರೋದನ್ನು ಮಾಡ್ತೀಯಲ್ಲ, ಅದಕ್ಕೆ ಫಲ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಮಾಡ್ತೀಯಾ ಅಂತ ಅಂದರೆ ಅದರ ಸಂಕಲ್ಪವೇ ಆಗಿರುತ್ತೆ. ಮಮೋಪಾತ್ತ ದುರಿತಕ್ಷಯ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಸಂಕಲ್ಪ ಇರುತ್ತೆ. ಇದು ಅಥವಾ ಈ ಥರದ ಸಂಕಲ್ಪ ಇರುತ್ತೆ. ನಾನೊಂದಿಷ್ಟು ಯಾವುದೋ ಪಾಪ ಕಟ್ಕೊಂಡ್ಬಿಟ್ಟಿದ್ದೀನಿ, ನಾನು ಅದೆಲ್ಲ ಕಳೆದು ಹೋಗಲಿ ಮತ್ತು ಭಗವಂತನ ಪ್ರೀತಿ ಸಿಗಲಿ ನನಗೆ ಅಂತ ಮಾತ್ರ ಅಲ್ಲಿರೋದು. ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಅಂದರೆ ಅವನಿಗೆ ಖುಷಿಯಾಗಬೇಕು ಅಂತಷ್ಟೇ. ನಾನು ಅದಕ್ಕೆ ತಂದೆ ತಾಯಿ ಉದಾಹರಣೆ ಕೊಟ್ಟೆ. ತಂದೆ ತಾಯಿ ಉದಾಹರಣೆಯಲ್ಲಿ ನಾವು ಹೋಗಿ ಸೇವೆ ಅಂತ ಮಾಡ್ತೀವಲ್ಲ, ನಮಗೆ ಪ್ರತಿಫಲದ ಅಪೇಕ್ಷೆ ಇದೆಯಾ ಅಂದರೆ ಇಲ್ಲ. ನಾವು ಅವರಿಗೆ ಬಟ್ಟೆ ಕೊಟ್ವಿ, ಅವರು ನಮ್ಮ ಬಟ್ಟೆ ಕೊಡಲಿ ಅಂತೆಲ್ಲ ಇದೆಯಾ?
ಅವ್ರು ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ.
ಹಾಂ, ನಮಗೇನು ಅಂದರೆ ಅವರು ಪ್ರೀತಿಯಿಂದ ಇರಬೇಕು ನನ್ನ ಬಗ್ಗೆ, ಅವ್ರು ನನ್ನ ವಿಷಯದಲ್ಲಿ ಖುಷಿಯಾಗಿರಬೇಕು ಅಂತ ಅಷ್ಟೇ ಅಲ್ಲ ನಾವು ಯೋಚನೆ ಮಾಡೋದು.
ಎಕ್ಸಾಕ್ಟ್ಲಿ.
ಆ ಖುಷಿಗಾಗಿ ಮಾಡ್ತೀವಲ್ಲ ಈ ನಿತ್ಯ ಕರ್ಮಗಳು, ಆ ಖುಷಿಗಾಗಿ. ಇಷ್ಟನ್ನೆಲ್ಲ ಕೊಟ್ಟ ದೇವತೆಯನ್ನು, ದೇವರನ್ನು ಖುಷಿ ಪಡಿಸ್ಬೇಕು, ಅದಕ್ಕೆ ನಿತ್ಯ ಕರ್ಮಗಳನ್ನು ಮಾಡು ಅಂತ ಬಂದಿರೋದು ಅಂತ. ಅದನ್ನು ಮಾಡದೇ ಇದ್ದರೆ ಏನಾಗತ್ತೆ ಅಂತ ಕೇಳಿದರೆ ಲೋಪ ಆಗತ್ತೆ. ಒಂದು ಯಾವುದರ ಲೋಪ ಅಂದರೆ ಕೃತಜ್ಞತೆಯ ಅಭಿವ್ಯಕ್ತಿಯಲ್ಲಿ ಲೋಪ ಆಗತ್ತೆ. ಈ ಅಭಿವ್ಯಕ್ತಿಯ ಲೋಪ ಅನ್ನೋದು ಪಾಪ ತರತ್ತೆ. ಹಾಗಾಗಿ ಕೇವಲ ಒಳ್ಳೆ ಕೆಲಸ ಮಾಡ್ತೀನಿ ಸಾಕು ಅಂತ ಹೇಳುವಂತಿಲ್ಲ. ಹಾಗಂತ ಇದನ್ನು ಮಾಡದೆ ಒಳ್ಳೆ ಕೆಲಸ ಮಾಡಿದ್ರಿಂದಾಗಿ ಒಳ್ಳೇದಾಗೋಲ್ಲ ಅಂತೇನೂ ಇಲ್ಲ. ಅದರ ಪುಣ್ಯ ಅದಕ್ಕೆ ಸಿಕ್ಕೇ ಸಿಗತ್ತೆ. ಆದರೆ ಕೃತಜ್ಞತೆ ಅರ್ಪಿಸದೇ ಇರುವ ಒಂದು ಸಣ್ಣ ಲೋಪದ ಪಾಪವು ಅದರ ಜೊತೆ ಸೇರ್ಕೊಳ್ತಾ ಇರುತ್ತೆ. ಹಾಗಾಗಿ ದೇವತೆಗಳಿಗೆ ಕೃತಜ್ಞರಾಗಿರಬೇಕು ಅಂತ. ಈಗ ದೇವರುಗಳನ್ನು ಉಪಾಸನೆ ಮಾಡೋದರಲ್ಲಿ ಎರಡು ಥರ. ಆಕಾಂಕ್ಷೆಗಳಿಂದ ಮಾಡೋದು ಒಂದು. ನನಗೇನೂ ಆಕಾಂಕ್ಷೆ ಇಲ್ಲ, ಆಕಾಂಕ್ಷೆ ಇಲ್ಲ ಅಂದರೆ ಏನು, ನನಗೆ ಆಸೆ ಇಲ್ಲ ಅಂತಲ್ಲ, ನಾನು ಆಸೆಗೆ ದೇವರನ್ನು ಕೇಳ್ಕೊಳ್ಳಲ್ಲ ಅಂತ ಒಂದು. ನಾನು ದೇವರ ಹತ್ರ ಹೋಗಲ್ಲ ಇದನ್ನು ಮಾಡಿಕೊಡು ಅಂತ, ನಾನೇ ಮಾಡ್ತೀನಿ, ಆಗತ್ತೋ ಆಗಲ್ವೋ, ನಾನು ನನ್ನ ಪ್ರಯತ್ನ ಹಾಕಿ ಮಾಡ್ತೀನಿ ಅಂತಲೂ ಇದೆ ಒಂದು ವಿಧಾನ. ಆರ್ತೋ ಜಿಜ್ಞಾಸುರರ್ಥಾರ್ಥಿ ಜ್ಞಾನೀಚ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ನಲ್ಲ, ನಾವು ಅವಾಗ ಹೇಳ್ತಾ ಇದ್ವಲ್ಲ, ಆರ್ತಃ ಅಂತ ಒಬ್ಬ ನಾಲ್ಕು ಜನ ಭಕ್ತರು ಅಂತ ಹೇಳ್ತಾನಲ್ಲ ಅವನು, ನಾಲ್ಕು ಜನ ಇವರು ಅಂತ. ಆರ್ತಃ ಅಂದರೆ ಕಷ್ಟ ಇದೆ ನಿವಾರಿಸೋನು ದೇವ್ರ ಹತ್ರ ಹೋಗೋನು. ಜಿಜ್ಞಾಸು ಅಂದರೆ ದೇವರು ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋನು. ಮೂರನೇದು ಅರ್ಥಾರ್ಥಿ ಅಂದರೆ ನನಗೇನೋ ಬೇಕು ಕೊಡು ದೇವರೇ ಅಂತ ಹೋಗೋನು. ನಾಲ್ಕನೇ ಒಂದು ಜ್ಞಾನಿ, ಅವನಿಗೆ ದೇವರನ್ನು ಅರ್ಥ ಮಾಡ್ಕೊಂಡಿದ್ದಾನೆ, ಅವನು ದೇವ್ರ ಜೊತೆಗೆ ಕನೆಕ್ಟ್ ಆಗಿರ್ತಾನೆ, ಅವನು ನಾಲ್ಕನೇನು ಜ್ಞಾನಿ ಅಂತ. ಇದರಲ್ಲಿ ಜ್ಞಾನಿ ಇದಾನಲ್ಲ, ಅವನೇನು ಕೇಳ್ಕೊಳ್ಳೋದೇ ಇಲ್ಲ ಅಂತ. ಜ್ಞಾನಿಗೆ ಅವನೇನು ಬಯಸೋಲ್ಲ ದೇವ್ರ ಹತ್ರ, ಆದರೆ ಕನೆಕ್ಟ್ ಆಗಿರೋದು ಅವನೇ ಇವರೆಲ್ಲರಿಗಿಂತಲೂ. ಹಾಗಾಗಿ ಈ ತರಹದ ಒಬ್ಬ ಇದ್ದರೆ, ಅಥವಾ ಈ ಜಿಜ್ಞಾಸು ಇರ್ತಾನಲ್ಲ, ಜಿಜ್ಞಾಸುವು ಕೇಳದೇ ಇರ್ಬೋದು ಅವನು. ಅರ್ಥ ಮತ್ತು ಅರ್ಥಾರ್ಥಿ ಇಬ್ಬರನ್ನು ಹೊರತುಪಡಿಸಿ ಉಳಿದವರಿಬ್ಬರು ದೇವರ ಹತ್ರ ಏನೂ ಕೇಳಲ್ಲ. ಆದರೆ ದೇವರ ಹತ್ರ ಏನೂ ಕೇಳಲ್ಲ ಅನ್ನೋದಕ್ಕೆ ಅವರು ಈ ಥರದ್ದೇನೂ ಮಾಡೋಲ್ಲ ಅಂತಿಲ್ಲ. ದೇವರ ಉಪಾಸನೆಯನ್ನು ಉಪಾಸನೆ ಮಾಡ್ತಾನೆ. ಯಾಕೆ ಮಾಡ್ತಾನೆ ಅಂದರೆ ಅವನು ಖುಷಿ ಪಡಲಿ, ಅವನಿಗೆ ಖುಷಿಯಾಗಲಿ ಅಂತ ಮಾಡ್ತಾನೆ, ಅವನಿಂದ ಏನೂ ಬೇಡ ನನಗೆ ಅಂತ. ಅದೇ ಉದಾಹರಣೆ ತಂದೆ ತಾಯಿಗಳಿಗೆ ನಾವೇನು ಮಾಡ್ತೀವೋ ಅದೇ ಉದಾಹರಣೆ. ಹಾಗಾಗಿ ಒಳಿತಿನ ಕಾರ್ಯಗಳನ್ನು ಮಾಡ್ತಲೇ ಸೃಷ್ಟಿಗೊಂದು ಕೃತಜ್ಞರಾಗಿರಬೇಕಾಗತ್ತೆ ಅಂತ. ಸೃಷ್ಟಿಗೊಂದು ಕೃತಜ್ಞರು. ಈಗ ಅದು ಜನಜೀವನದಲ್ಲಿ ತುಂಬ ವ್ಯಾಪಕವಾಗಿತ್ತು, ಈಗ ಹೋಯ್ತು ಅದು. ಈಗ ಇದಕ್ಕೆ ಹೋದರೆ ಬೆಳಗ್ಗೆ ಎದ್ದು ಸೂರ್ಯನಿಗೆ ಕೈ ಮುಗಿಯೋದು ಅನ್ನೋದೆಲ್ಲ ತುಂಬ ಜನಜನಿತವಾದದ್ದು. ಎಲ್ಲ ಊರುಗಳಲ್ಲಿ ಎಲ್ಲ ಕಡೆಯಲ್ಲೂ ಇರ್ತಾ ಇತ್ತು. ಎದ್ದು ಕೂಡಲೇ ಅಥವಾ ಸ್ನಾನ ಆದ ಕೂಡಲೇ ಹೋಗಿ ಸೂರ್ಯನಿಗೆ ಕೈ ಮುಗಿಯೋದು, ಅಥವಾ ಹೊಲಕ್ಕೋ ಎಲ್ಲೋ ಹೋದಾಗ ಸೂರ್ಯನಿಗೆ ಕೈ ಮುಗಿಯೋದು, ಹೊಲಕ್ಕೆ ಹೋದಾಗ ಭೂಮಿಗೊಂದು ಕೈ ಮುಗಿಯೋದು, ಒಂದು ಕಬಡ್ಡಿ ಆಟಕ್ಕೆ ಹೋಗುವಾಗ ಹೀಗೆ ಮಾಡ್ಕೊಂಡು ಹೋಗೋದು ಇವತ್ತಿಗೂ ಬಳಕೆಯಲ್ಲಿದೆಯಲ್ಲ.
ಹೌದು, ಸ್ಟೇಜ್ ಹತ್ತಬೇಕಾದ್ರೆ ಹಿಂಗೆ ಮಾಡ್ತೀವಿ.
ಸ್ಟೇಜ್ ಹತ್ತುವಾಗ ಇಲ್ಲೆಲ್ಲ ಇದೆಯಲ್ಲ, ಇದೆಲ್ಲ ಅದೇನೆ ಅಂತ. ಸ್ಟೇಜ್ ಅಂದರೆ ನೋಡಿ ಅಲ್ಲಂತೂ ಭಾಳ ಚೆನ್ನಾಗಿದೆ, ಒಂದು ಅವಕಾಶ ಅದು. ಈ ಅವಕಾಶ ಕೊಟ್ಟಿದೆ ಆ ವೇದಿಕೆ ಅಂತ. ವೇದಿಕೆ ಅಂದ್ರೆ ಏನು ಅಂತಂದರೆ ವೇದಿಕೆಯ ಹಿಂದಿನ ಶಕ್ತಿ ಅಂದರೆ ದೇವತಾರೂಪವಾದ ಶಕ್ತಿ. ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟ ವ್ಯಕ್ತಿಗಳೆಲ್ಲರಿಗೂ ಗೌರವ ಸಂದು ಬಿಡುತ್ತಲ್ಲಿ. ಒಂದು ವೇದಿಕೆ ಹತ್ತುವಾಗ ಹೀಗೆ ಮಾಡಿದರೆ ಆ ವೇದಿಕೆಯನ್ನು ಯಾರು ಕಟ್ಟಿಕೊಟ್ಟಿದಾರೋ ಅವರನ್ನು ಗೌರವಿಸಿದಂತೆ ಆಯಿತು ಅಂತ. ಅಂದರೆ ಈ ಕೃತಜ್ಞತೆಯ ಭಾವ ಅಲ್ಲಿ ವ್ಯಕ್ತ ಆಗ್ತಾ ಹೋಗತ್ತೆ ಅಂತ. ಅಂದರೆ ಈ ತರಹದ ನಿತ್ಯ ಕರ್ಮನ ಹೇಳದ್ನಲ್ಲ, ಬೆಳಗ್ಗೆ ಎದ್ದು ಸೂರ್ಯನಿಗೆ ನಮಸ್ಕರಿಸೋದು ಅಂತ ಇದೆಯಲ್ಲ, ಅದೇನೆ. ಈಗ ನಮ್ಮಲ್ಲಿ ಸಂಧ್ಯಾ ವಂದನೆ ಅಂತಿರುವಲ್ಲೂ ಸೂರ್ಯೋಪಸ್ಥಾನ ಅಂತಲೇ ಇರೋದು. ಅಂದರೆ ಸೂರ್ಯನಿಗೆ ಕೈ ಮುಗಿಯೋ ವಿಷಯವೇ ಅಲ್ಲಿರೋದು ಪ್ರಧಾನವಾಗಿ ಅದರ ಮೂರು ಭಾಗದಲ್ಲಿ. ಈಗ ನಾವು ಈ ಕರ್ಣನ ವಿಷಯದಲ್ಲಿ ನಿನ್ನೆ ಹಿಂದಿನ ಸಂಚಿಕೆ ಒಂದರಲ್ಲಿ ನೋಡಿದ್ವಿ ನೋಡಿ, ಅವನು ರಥ ಏರುವಾಗ ಸೂರ್ಯೋಪಸ್ಥಾನ ಮಾಡದ ಅಂತ ಬಂತು ಕರ್ಣ. ಅಂದರೆ ಯುದ್ಧಕ್ಕೆ ಹೊರಟಿದ್ದಾನೆ, ಎಲ್ಲ ಸನ್ನದ್ಧನಾಗಿ ಅದನ್ನು ಏರುವಾಗ ಸೂರ್ಯನಿಗೆ ನಮಿಸಿ ಅವನು ಹೊರಟಿದ್ದಾನೆ ಅಂತ. ಅಂದರೆ ಈಗ ಸೂರ್ಯ ಸೂರ್ಯ ಅಂತ ಅಲ್ಲಿ ಯಾಕೆ ಬರುತ್ತೆ ಅಂದರೆ ಸೂರ್ಯನನ್ನು ಇಡೀ ಭಗವತ್ ಶಕ್ತಿಯ ಪ್ರತಿನಿಧಿಯಾಗಿ ಪ್ರತೀಕವಾಗಿ ನೋಡ್ತಾರೆ ಸೂರ್ಯನನ್ನು. ಹಾಗಾಗಿ ಇಲ್ಲೆಲ್ಲ ಕಡೆ ಈ ಕೃತಜ್ಞತಾರ್ಪಣೆ ಅನ್ನೋದು ಕೆಲಸ ಮಾಡುತ್ತೆ, ಅದು ಬೇಕಾಗತ್ತೆ.
ಇದು ಇದು ಭಾಳ ಚೆನ್ನಾಗಿ ಹೇಳಿದ್ರಿ ಸರ್ ನೀವು. ಇದು ತುಂಬ ನಾವು ನಮ್ಮ ಲೌಕಿಕ ಬದುಕಿಗೆ ಅನ್ವಯಿಸ್ಕೊಂಡ್ರೆ, ನಾನು ಇದನ್ನು ಈ ಥರ ಮಾಡದೇ ಇರೋರು ಅನುಭವಿಸಿರುವಂಥದ್ದು ನಾವು ನಮ್ಮ ಸುತ್ತಮುತ್ತ ಗಮನಿಸಿದ್ರೆ ಗೊತ್ತಾಗುತ್ತೆ. ಉದಾಹರಣೆಗೆ ಸರ್, ನಾನೊಬ್ಬ ತುಂಬ ಹೆಸರು ತಗೊಳ್ಳಲ್ಲ, ತುಂಬ ದೊಡ್ಡ ಸಾಧನೆ ಮಾಡಿದಂಥ ಒಬ್ಬ ವ್ಯಕ್ತಿ, ತುಂಬ ದೊಡ್ಡ ಸಾಧನೆ ಮಾಡಿರುವಂಥ ವ್ಯಕ್ತಿ ತಮ್ಮ ಮನೆಯ ತಮ್ಮ ಮಡದಿಗೆ ಏನು ಗೌರವನೋ ಪ್ರೀತಿನೋ ಕಾಳಜಿನೋ ಕನ್ಸನ್ನೋ ಅಥವಾ ಒಂದು ಅಟೆನ್ಷನ್ ಕೊಡಬೇಕು, ಅದು ಕೊಡದೇ ಇದ್ದಾಗ ಏನಾಗುತ್ತೆ ಅನ್ನೋದು ಕೂಡ ನೋಡಿದ್ದೀವಿ. ಅಂದರೆ ಅಂದರೆ ನನ್ನ ಗಂಡ ತುಂಬ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ, ಹೀಗಾಗಿ ಅವ್ರನ್ನ ಟೈಮ್ ನಂಗೆ ಕೊಡೋಕ್ಕಾಗ್ತಾ ಇಲ್ಲ, ಅವ್ರು ಹೇಗೆ ಯಾವಾಗಾದರೂ ಬರಲಿ ಅಂತ ಅಂದ್ಕೊಳ್ಳುವಂಥ ಹೆಂಡತಿ ಇರೋದು ಭಾಳ ಒಳ್ಳೆಯದು. ಅದಾದರೆ ಅದು ತೊಂದರೆ ಇಲ್ಲ. ಬಟ್ ಕೆಲವೊಂದು ಸಲ ಏನೋ ಆಕಾಂಕ್ಷೆ ಇರುತ್ತಲ್ಲಿ ಮನೆಯಲ್ಲಿ, ಆ ಟೈಮಲ್ಲಿ ನೀವು ಅದನ್ನು ಕೊಡದೇ ಇದ್ದಾಗ, ಸುಮ್ಮನೆ ಉದಾಹರಣೆ ತಗೋತಾ ಇರೋದು, ಅಲ್ಲಿ ಏನೋ ಬೇರೆ ಏನೋ ಒಂದು ಲೋಪ ಆಗುತ್ತೆ ಅಲ್ಲ ಸರ್?
ಹಾಂ, ಹೌದೌದು ಹೌದು,
ಸೊ ಇಲ್ಲೇನಂದರೆ ಆ್ಯಕ್ಚುಲಿ ಆ ಹೆಂಡತಿಗೆ ಸಲ್ಲಿಸಬೇಕಾದ ಕೃತಜ್ಞತೆನೇ ಬೇಸಿಕಲಿ. ಅವಳು ಮನೆ ನೋಡ್ಕೋತಾ ಇದ್ದಾಳೆ, ನೀನು ದೇಶ ಸೇವೆ ಮಾಡ್ತಾ ಇದೀಯಾ ಅಂದರೆ ದೇಶ ಸೇವೆ ಅಂತಲ್ಲ, ನೀವೇನೋ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಬಟ್ ನೀವು you should be grateful to that lady also ಅಲ್ವಾ?
ಒಂದು ಖಂಡಿತ. ಹೌದೌದು ಹೌದು,
ಸೊ ಅದು ಆಗದೇ ಇದ್ದಾಗ ಕೆಲವೊಂದು ಸಲ ಲೋಪ ಆಗಿರುವಂಥದ್ದು ಕೂಡ ನಾನು ಓದಿದ್ದೀನಿ.
ಆಗತ್ತೆ ಅದು. ಇವುಗಳೇನಾಗತ್ತೆ ಅಂದರೆ ಅವ್ರು ಹೇಳಿದ ಪ್ರಶ್ನೆಗೆ ಪೂರಕವಾದದ್ದೇ ಅದು. ಈ ಸತ್ಕಾರ್ಯಗಳನ್ನು ಮಾಡ್ತಾ ಹೋದಾಗ ಅದರದ್ದು ಒಂದು ಇದು ಇದ್ದೇ ಇರುತ್ತೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅನ್ನೋದೊಂದು ಇದ್ದೇ ಇರುತ್ತೆ. ಆದರೆ ಇದು ಒಂದು ಲೋಪ ಹೌದು ಅಂತ. ಈ ಥರ ಆದಾಗ ಎಲ್ಲಿಗೆ ಕೃತಜ್ಞತೆ ಸಲ್ಲಬೇಕೋ ಸಲ್ಲಿಸದೇ ಇದ್ದಾಗ ಅದೊಂದು ಲೋಪ ಆಗೋದು ಹೌದು.
Yes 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 sir.